ತಿಪಟೂರಿನ ಸಾರ್ಥವಳ್ಳಿ ಪಂಚಾಯತ್ನ ಗೆದ್ದಲೇಹಳ್ಳಿ ಗ್ರಾಮದಲ್ಲಿ ಭಾರೀ ಹಗರಣ ಆರೋಪ.
ಎಷ್ಟು ಕದ್ದೆ?
PDO ಈಗ ಮಾಡಿಬಿಡ್ತೀವಿ ಕಣ್ರಿ ಅಂತ ಹೇಳೋಗ್ತಾರೆ. ಸಾರ್ಥವಳ್ಳಿ ಗ್ರಾಮ ಪಂಚಾಯತಿ ಸೇರಿರೋದು ನಮ್ಮದು. ಇಲ್ಲಿ ನೋಡ್ರಿ ವ್ಯವಸ್ಥೆ, ಗಾಡಿಗಳು ವೆಹಿಕಲ್ಸ್ ಹೋಗೋಕ್ಕಾಗ್ತಾ ಮನೆ ಬಾಗಿಲಿಗೆ, ದನಕರ ನಾವೇನು ಹೋಗೋಕ್ಕಾಗ್ತಲ್ಲ, ಅಷ್ಟು ಸಮಸ್ಯೆ ಮಾಡ್ಯಾರಿ.
23, 24, 25ನೇ ಸಾಲಿನಲ್ಲಿದ್ದ ಅಧಿಕಾರಿಗಳೇ ಇದಕ್ಕೆ ಕಾರಣ ಎಂದು ಸಾರ್ವಜನಿಕರ ಆಕ್ರೋಶ. ಜಾಬ್ ಕಾರ್ಡ್ ಹೆಸರಿನಲ್ಲಿ ನಡೆಯುತ್ತಿದೆಯಾ ಬಿಗ್ ಸ್ಕ್ಯಾಮ್?
ಜಾಬ್ ಕಾರ್ಡ್ ದುಡ್ಡು ಬಿಡಿಸ್ಕೊಂಬಂದು ಯಾರಿಗೆ ಕೊಡ್ತೀರಾ ನೀವು?
ಅವರು ಮೆಂಬರ್ಗಳಿಗೆ.
ಅವರಿಗೆ ಕೊಡ್ತೀರಾ?
ಹಾಂ.
ನಿಮ್ಮ ಅಕೌಂಟಿಗೆ ದುಡ್ಡು ಬರೋದು ಅವರೇ ಇಸ್ಕೊಂತಾರೆ?
ಅವರೇ ಇಸ್ಕೊಳೋದು.
ಹಾಗೂ ಪಂಚಾಯತಿಗೆ ಬಂದ ಸರ್ಕಾರದ ಹಣ ದುರುಪಯೋಗವಾಗಿದೆ. ಇದಕ್ಕೆ ನಮ್ಮಲ್ಲಿ ಬೇಕಾಗಿರೋ ದಾಖಲೆಗಳಿವೆ. ಇದನ್ನು RTI ಮತ್ತು ಲೋಕಾಯುಕ್ತರಿಗೆ ನೀಡುತ್ತೇವೆ. ಇದರ ಹಿಂದೆ ಇರೋ ಅಧಿಕಾರಿಗಳಿಗೆ ತಕ್ಕ ಪಾಠ ಕಲಿಸುತ್ತೇನೆ ಎಂದು ಗ್ರಾಮದ ಯುವ ಪ್ರಜೆ ಚಂದನ್ ಹೇಳಿಕೆ ನೀಡಿದ್ದಾರೆ.
ಆಮೇಲೆ SC ST ಜನಾಂಗದ ಕಡೆ ಚರಂಡಿ ಎಲ್ಲ ಫುಲ್ಲು ಕಿತ್ತೋಗವೆ. ಮತ್ತು ಚರಂಡಿನೂ ಮಾಡಿಸಿಲ್ಲ. ಚರಂಡಿ ಮಾಡಿಸಿದೀವಿ, ಚರಂಡಿ ಕ್ಲೀನ್ ಮಾಡಿಸಿದೀವಿ ಅಂತವ ಅದನ್ನು ಬಿಲ್ ತಗೊಂಡಿದ್ದಾರೆ.
ಹೌದು, ತಿಪಟೂರಿನ ಸಾರ್ಥವಳ್ಳಿ ಪಂಚಾಯಿತಿಗೆ ಸೇರಿರೋ ಗೆದ್ದಲೇಹಳ್ಳಿ ಗ್ರಾಮದಲ್ಲಿ ಜನರು ತಮ್ಮ ಮೂಲಭೂತ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಒದ್ದಾಡುತ್ತಿದ್ದು, ತಮ್ಮ ಊರಿಗೆ ಸರಿಯಾದ ಚರಂಡಿ, ಕುಡಿಯುವ ನೀರು, ನೈರ್ಮಲ್ಯ ನಿರ್ಮೂಲನೆ ಹಾಗೂ ಬಿಡುಗಡೆಯಾದ ಯಾವುದೇ ಸರ್ಕಾರಿ ಸೌಲಭ್ಯಗಳು ಸಿಗದೆ ಪರದಾಡುತ್ತಿದ್ದಾರೆ. ನೋಡ್ತಾ ಇರಬಹುದು ನೀವು, ಈ ದೃಶ್ಯದಲ್ಲಿ ಕಾಣ್ತಾ ಇದೆ JJM ಯೋಜನೆ ಅಡಿಯಲ್ಲಿ ಅಳವಡಿಸಿರುವ ಕೊಳಾಯಿಗಳಲ್ಲಿ ಇದುವರೆಗೆ ಸಹ ನೀರು ಬಂದಿಲ್ಲ. ಇನ್ನು ಕೆಲವೊಂದು ಕೊಳಾಯಿಗಳನ್ನು ಸುಮ್ಮನೆ ನಾಮಕ ವ್ಯವಸ್ಥೆಗೆ ತಂದು ಇಟ್ಟಿದ್ದಾರೆ. ಇದಕ್ಕೆ ಏನ್ ಹೇಳಬೇಕು ಅನ್ನೋದೇ ಅರ್ಥವಾಗದ ಸ್ಥಿತಿಯಲ್ಲಿ ಜನರು ಪ್ರಶ್ನಿಸುತ್ತಿದ್ದಾರೆ. ಕೆಲವು ಕಡೆ ರಸ್ತೆಗಳಿಲ್ಲದೆ ಒದ್ದಾಡುವಂತಹ ಪರಿಸ್ಥಿತಿ ಬಂದೊದಗಿದೆ. ಇನ್ನು ಕೆಲವು ಕಡೆ ಮಾಡಿರೋ ರಸ್ತೆಗಳನ್ನು ಪೈಪ್ಲೈನ್ ಕಾಮಗಾರಿ ಹೆಸರಿನಲ್ಲಿ ಕಿತ್ತು ಅದನ್ನ ಸಹ ಮುಚ್ಚಿಲ್ಲ. ಇವೆಲ್ಲವೂ ಈಗಿನ ಸಮಸ್ಯೆ ಅಲ್ಲ, ಸುಮಾರು ವರ್ಷಗಳಿಂದ ಅನುಭವಿಸುತ್ತಿರುವ ಸಮಸ್ಯೆಯಾಗಿದೆ. ಸಾರ್ವಜನಿಕರು ಇದನ್ನು ಸರಿಪಡಿಸಿ ಎಂದು ಪಂಚಾಯಿತಿಗೆ ಮನವಿ ಮಾಡಲಿಕ್ಕೆ ಹೋದರೆ ಸರಿಯಾದ ಉತ್ತರ ನೀಡದೆ, ಸಮಸ್ಯೆಗೆ ಪರಿಹಾರವೂ ಸಹ ನೀಡದೆ ನಮ್ಮ ಗ್ರಾಮ ಪಂಚಾಯಿತಿಯ PDOಗಳು ಹಾಗೂ ಗ್ರಾಮದ ಮುಖ್ಯಸ್ಥರು ನಮ್ಮ ಮೇಲೆ ದೌರ್ಜನ್ಯ ಮಾಡುತ್ತಿದ್ದಾರೆ ಎಂದು ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮತ್ತೊಂದು ಕಡೆ ಇದೇ ಪಂಚಾಯಿತಿಯ ಕಾಡುಗೊಲ್ಲರಹಟ್ಟಿಯ ಜನರು ಸಹ ಇದೇ ಪರಿಸ್ಥಿತಿ ಅನುಭವಿಸುತ್ತಿದ್ದು, ತಮ್ಮ ಕುಂದುಕೊರತೆಗಳನ್ನು ಮಾಧ್ಯಮದ ಬಳಿ ತೋಡಿಕೊಂಡಿದ್ದಾರೆ.
ಈ ರೋಡಲ್ಲಿ ಒಂದು ಚರಂಡಿ ವ್ಯವಸ್ಥೆ ಇಲ್ಲ. ಜಲ್ ಜೀವನ್ ಮಿಷನ್ ಅಂತ ಚರಂಡಿ ಮಾಡೋಗಿದ್ದಾರೆ, ರೋಡ್ ಕುಯ್ದು ಹೋಗಿದ್ದಾರೆ. ಅದು ಕ್ಲೀನಾಗಿ ಕ್ಲಿಯರಾಗಿ ಕವರು ಮಾಡಿಲ್ಲ, ಮುಚ್ಚು ಇಲ್ಲ, ಅದು ಕನೆಕ್ಷನ್ನು ಕೊಟ್ಟಿಲ್ಲ. PDOಗೆ ಹೇಳಿದ್ದು, ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆಲ್ಲ ಹೇಳ್ದು.
ಒಟ್ಟಿನಲ್ಲಿ ಇಲ್ಲಿನ ಜನರು ತಮ್ಮ ಮೂಲಭೂತ ಸೌಕರ್ಯಗಳನ್ನು ಈಡೇರಿಸಿ ಎಂದು ಬೇಡಿಕೊಳ್ಳುವ ಪರಿಸ್ಥಿತಿ ಬಂದೊದಗಿದೆ.
ನಾವೇ ಓಟ್ ಹಾಕಿ ಗೆಲ್ಸಿದ್ದು, ಕುಡಿಯೋ ನೀರಿದೆ ಕಿಲ ಕೊಡಲಿಲ್ಲ ನಮಗೆ. ಇವತ್ತು ಅಲ್ಲಿ ಇಲ್ಲಿ ಅಲ್ಕೊಂಡು ನೀರು ಕುಡಿತೀವಿ.
ಇದರ ಜೊತೆಗೆ ಪಂಚಾಯಿತಿಗೆ ಬಂದಿರುವಂತಹ ಸರ್ಕಾರದ ಹಣ ದುರುಪಯೋಗ ಆಗಿದೆ, ಅಧಿಕಾರಿಗಳು ವಂಚಿಸಿದ್ದಾರೆ, ನಮ್ಮಲ್ಲಿ ದಾಖಲೆಗಳಿವೆ, ಇದನ್ನು RTI ಮತ್ತು ಲೋಕಾಯುಕ್ತರಿಗೆ ನೀಡುತ್ತೇವೆ ಎಂದು ಗ್ರಾಮದ ಯುವ ಪ್ರಜೆಯಾದ ಚಂದನ್ ತಿಳಿಸಿದ್ದಾರೆ. ಇದನ್ನು ನಮ್ಮ ತಾಲೂಕು ಆಡಳಿತ ಹಾಗೂ ಜಿಲ್ಲಾ ಪಂಚಾಯತ್ನವರು ಗಂಭೀರವಾಗಿ ಪರಿಗಣಿಸಿ ಆಗಿರುವ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರವನ್ನು ಒದಗಿಸಬೇಕು. ಇಲ್ಲವಾದರೆ ಈ ಗ್ರಾಮದ ಜನರು ಚುನಾವಣೆಯನ್ನು ತೊರೆಯುತ್ತೇವೆ, ಯಾವುದೇ ಮತ ನೀಡುವುದಿಲ್ಲ. ನಮ್ಮ ಗ್ರಾಮದ ಕುಂದು ಕೊರತೆಗಳಿಗೆ ಸ್ಪಂದಿಸದ ಅಧಿಕಾರಿಗಳ ನೇಮಕ ಮಾಡುವ ಸರ್ಕಾರ ನಮಗೆ ಬೇಡ ಎಂದು ಮಾಧ್ಯಮದ ಮುಖಾಂತರ ತಿಳಿ ಹೇಳಿದ್ದಾರೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಫಸ್ಟ್ ರಿಪೋರ್ಟ್ ಕನ್ನಡ, ತಿಪಟೂರು.